Srinivasa Govinda, Shri Venkatesha Govinda.
ಅಕ್ಷರವೆಂಬ ವ್ಯಾಮೋಹ ಹಚ್ಚಿಕೊಂಡು ಅದರ ಬೆನ್ನು ಹತ್ತಿ ಹೋದವರಿಗೆ ಅಕ್ಷರ ಎಂದೂ ಮೋಸ ಮಾಡುವುದಿಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿದ್ದಾರೆ ಶ್ರೀ ಹರೀಶ್ ವಿ.ಗೌಡ ಅವರು. ಇವರು ಹುಟ್ಟಿ ಬೆಳೆದದ್ದು ಶಿವಮೊಗ್ಗ ಜಿಲ್ಲೆಯ ಜೇಡಿಕಟ್ಟೆ ಎಂಬ ಕುಗ್ರಾಮದ ರೈತಾಪಿ ಮನೆತನದಲ್ಲಿ. ಸಣ್ಣ ವಯಸ್ಸಿನಲ್ಲೇ ಅವರ ಮನದಲ್ಲಿ ಜ್ಞಾನದ ಬೀಜ ಮೊಳಕೆಯೊಡೆದಿತ್ತು. ಶಿಕ್ಷಣವನ್ನು ಮುಂದುವರಿಸುತ್ತಾ ಹರೀಶ್ ಅವರು ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜಿನಲ್ಲಿ ಬಿ.ಎಡ್ ಶಿಕ್ಷಣ ಪೂರೈಸಿ ಮದರ್ ಪಬ್ಲಿಕ್ ಸ್ಕೂಲ್ನಲ್ಲಿ ತಮ್ಮ ವೃತ್ತಿ ಜೀವನ ಆರಂಭಿಸುತ್ತಾ ನಂತರದಲ್ಲಿ ಅರವಿಂದ ವಿದ್ಯಾಮಂದಿರದಲ್ಲಿ ಇಂಗ್ಲಿಷ್ ಮತ್ತು ಸಮಾಜ ವಿಷಯದ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದರು. ಜೀವನ ನಿರ್ವಹಣೆಗಾಗಿ ಚಿಕ್ಕ ಕೊಠಡಿಯೊಂದರಲ್ಲಿ ಟ್ಯುಟೋರಿಯಲ್ ಪ್ರಾರಂಭ ಮಾಡಿ ಶ್ರಮ, ಸಾಧನೆ, ಸಮರ್ಪಣಾ ಭಾವದಿಂದ 4 ವಿದ್ಯಾರ್ಥಿಗಳಿಂದ ಶುರುವಾಗಿ ಇವತ್ತು 1ರಿಂದ 10ನೇ ತರಗತಿ ಹೊಂದಿರುವ ಸಪ್ತಗಿರಿ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರು ಹಾಗೂ ಕಾರ್ಯದರ್ಶಿಯಾಗಿದ್ದಾರೆ. ಇದರಲ್ಲಿ ಕಲಿತ ಮಕ್ಕಳು ಅತ್ಯುತ್ತಮ ಅಂಕ ಪಡೆದಿದ್ದರಿಂದ ಹರೀಶ್ ಅವರು ಎಲ್ಲರ ಮನೆ ಮಾತಾಗಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಯಾರ ಆರ್ಥಿಕ ನೆರವು ನಿರೀಕ್ಷೆ ಮಾಡದೆ ಸ್ವದುಡಿಮೆ ಮತ್ತು ಪರಿಶ್ರಮದಿಂದ ಇಂದು ಸಪ್ತಗಿರಿ ಪಬ್ಲಿಕ್ ಸ್ಕೂಲ್ ಎಂಬ ಸಂಸ್ಥೆಯನ್ನು ಕಟ್ಟಿ ಎಷ್ಟೋ ಮಕ್ಕಳ ಜೀವನದ ಸಾಧನೆಗೆ ಭದ್ರ ಬುನಾದಿಯಾಗಿದ್ದಾರೆ. ಇತ್ತೀಚೆಗೆ ಶಿಕ್ಷಣವೆಂಬುದು ವ್ಯಾಪಾರೀಕರಣ ಆಗ್ತಾ ಇದೆ. ಆದರೆ ಇದಕ್ಕೆ ವಿರುದ್ಧವಾಗಿ ಹರೀಶ್ ವಿ.ಗೌಡ ಅವರು ಯಾವುದೇ ಡೊನೇಷನ್ ತೆಗೆದುಕೊಳ್ಳದೆ ತುಂಬ ಕಡಿಮೆ ಮೊತ್ತವನ್ನು ಶಾಲೆಯ ಶುಲ್ಕವಾಗಿ ಪಡೆಯುತ್ತಾ ಅರಿವೆಂಬ ಜ್ಯೋತಿಯನ್ನು ನಿಸ್ವಾರ್ಥವಾಗಿ ಬೆಳಗಿಸುತ್ತಿದ್ದಾರೆ. ಮಕ್ಕಳಿಗೆ ಕಲಿಕೆಯೊಂದಿಗೆ ಯೋಗ ತರಬೇತಿ, ಸಾಂಸ್ಕೃತಿಕ ಚಟುವಟಿಕೆಗಳತ್ತ ಪ್ರೋತ್ಸಾಹ ನೀಡುತ್ತಾ ಆದರ್ಶ ಶಿಕ್ಷಕರೆನಿಸಿಕೊಂಡಿದ್ದಾರೆ. ಇವರ ಸರಳತೆ, ಪ್ರೋತ್ಸಾಹದ ಮಾತುಗಳಿಂದ ಮಕ್ಕಳ ಅಚ್ಚುಮೆಚ್ಚಿನ ಶಿಕ್ಷಕರು ಹೌದು. ಕಲಿತದ್ದು ನನಗೆ ಮಾತ್ರವಲ್ಲ, ಇತರರಿಗೂ ಉಪಯೋಗವಾದಾಗಲೇ ಜೀವನದ ಸಾರ್ಥಕತೆ ಎಂದು ನಂಬಿದವರು ಹರೀಶ್ ವಿ.ಗೌಡ. ಅತ್ಯಲ್ಪ ಅವಧಿಯಲ್ಲಿ ಸಪ್ತಗಿರಿ ಪಬ್ಲಿಕ್ ಶಾಲೆಯನ್ನು ಏರುಮಟ್ಟಕ್ಕೆ ತಲುಪಿಸಿ ಇಂದಿನ ಯುವ ಪೀಳಿಗೆಗೆ ಸ್ಫೂರ್ತಿಯ ಸೆಲೆಯಾಗಿದ್ದಾರೆ. ಇಂಥವರ ಸಂಖ್ಯೆ ವೃದ್ಧಿಸಲಿ, ಶಿಕ್ಷಣದ ನಿಜವಾದ ಮಹತ್ವ ಎಲ್ಲೆಡೆ ಪಸರಿಸಲಿ. ಸಪ್ತಗಿರಿ ಶಾಲೆಯಿಂದ ಸಾವಿರಾರು ಮಕ್ಕಳು ಹೊರಬಂದು ಹರೀಶ್ರಂತೆ ಸಾವಿರಾರು ಮಕ್ಕಳಿಗೆ ಸ್ಫೂರ್ತಿಯಾಗಲಿ.